ಇಲ್ಲಿಯವರೆಗೆ ವಿರಾಟ್ನ ದೃಷ್ಟಿ ಪಕ್ಕದಲ್ಲಿರುವ ಕನ್ನಡಿಯ ಮೇಲೆ ಬಿದ್ದಾಗ ಅವನ ಕಣ್ಣುಗಳು ಆಶ್ಚರ್ಯದಿಂದ ವಿಸ್ತಾರವಾದವು. ಕಾವ್ಯಳ ಲಿಪ್ಸ್ಟಿಕ್ನ ಬಣ್ಣ ಅವನ ತುಟಿಗಳ ಮೇಲೆ ಮೆತ್ತಿಕೊಂಡಿತ್ತು. ಇದನ್ನು ನೋಡಿದ ಅವನು ತುಂಬ ಮುಜುಗರಕ್ಕೊಳಗಾದನು ಮತ್ತು ತಕ್ಷಣ ತನ್ನ ಕೈಯನ್ನು ತನ್ನ ಬಾಯಿಯ ಮೇಲೆ ಇಟ್ಟುಕೊಂಡು ವೇಗವಾಗಿ ಕೋಣೆಗೆ ಓಡಿ ಹೋದನು. ಅವನು ಬೇಗನೆ ಒಳಗೆ ಬರುತ್ತಾನೆ. ಅವನನ್ನು ಹೀಗೆ ನೋಡಿದ ಕಾವ್ಯ ನಗಲು ಪ್ರಾರಂಭಿಸಿದಳು ಮತ್ತು ನಗುತ್ತಾ, ನಾನು ತಾತನಿಗೆ ಹೇಳುವ ಅಗತ್ಯವೂ ಇರಲಿಲ್ಲ ಎಂದಳು. ಮುಂದುವರಿದ ಭಾಗ. ವಿರಾಟ್ ಅವಳನ್ನು ಕೋಪದಿಂದ ನೋಡುತ್ತಿದ್ದನು. ಕಾವ್ಯ ತನ್ನ ಹೊಟ್ಟೆಯನ್ನು ಹಿಡಿದುಕೊಂಡು ನಗುತ್ತಾ, ಏನು ಹೇಳಿದ್ದೀರಿ ತಾತನಿಗೆ ಈ ವಿಷಯವನ್ನು ಎಂದು ಹೇಳಿ ಅವಳು ಮತ್ತೆ ನಗಲು ಪ್ರಾರಂಭಿಸುತ್ತಾಳೆ. ಅವಳು ಮುಗ್ಧವಾಗಿ ತನ್ನ ಕೂದಲನ್ನು ಮತ್ತೆ ಮತ್ತೆ ಕಿವಿಯ ಹಿಂದೆ ಸರಿಸುತ್ತಾ ಜೋರಾಗಿ ನಗುತ್ತಿದ್ದಳು. ಬಹುಶಃ ಮೊದಲ ಬಾರಿಗೆ ಅವಳು ವಿರಾಟ್ ಮುಂದೆ ತುಂಬ ಮುಕ್ತವಾಗಿ ನಗುತ್ತಿದ್ದಳು ಮತ್ತು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಆದರೆ ವಿರಾಟ್ನ ಕಠಿಣ ಹೃದಯದ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಕಾವ್ಯ ನಗುತ್ತಾ, ನಾನು ತಾತನಿಗೆ ಏನನ್ನೂ ಹೇಳಬೇಕಾಗಿಲ್ಲ, ನೀವೇ ಹೇಳಿದ್ರಿ ಎಂದು ಹೇಳುತ್ತಾಳೆ. ಸಾಕು ಸಾಕು ಎಂದು ವಿರಾಟ್ ಕೋಪದಿಂದ ಗರ್ಜಿಸಿದನು. ಆದರೆ ಕಾವ್ಯ ಮೇಲೆ ಅವನ ಕೋಪದ ಯಾವುದೇ ಪರಿಣಾಮ ಬೀರುತ್ತಿರಲಿಲ್ಲ. ಏಕೆಂದರೆ ವಿರಾಟ್ ಮೇಲ್ನೋಟಕ್ಕೆ ಎಷ್ಟು ಕೋಪಗೊಂಡರೂ ಎಷ್ಟು ಕಠಿಣವಾಗಿ ವರ್ತಿಸಿದರೂ ಅವನು ಒಳಗಿನಿಂದ ಅಷ್ಟೇ ಮೃದು ಹೃದಯದವನೆಂದು ಅವಳು ತಿಳಿದಿದ್ದಳು. ಅವನ ಕೋಪದ ಪದರವನ್ನು ಅವನ ಹೃದಯ ಮತ್ತು ಮುಖದಿಂದ ತೆಗೆದುಹಾಕಲು ಅವಳು ಬಯಸುತ್ತಿದ್ದಳು ಮತ್ತು ಅದನ್ನು ಮಾಡುತ್ತೇನೆಂದು ಅವಳು ನಿರ್ಧರಿಸಿದ್ದಳು. ಮತ್ತು ವಿರಾಟ್ನ ಕೋಪವನ್ನು ನಿಭಾಯಿಸಲು ಅವನ ಮೇಲೆ ಡಬಲ್ ಕೋಪ ಮಾಡಿಕೊಳ್ಳಬೇಕು ಅಥವಾ ಪ್ರೀತಿಯಿಂದ ಮಾತನಾಡಬೇಕು ಎಂದು ಅವಳಿಗೆ ತಿಳಿದಿತ್ತು. ಎರಡೂ ಸಂದರ್ಭಗಳಲ್ಲಿ ವಿರಾಟ್ ಶಾಂತನಾಗುತ್ತಿದ್ದನು. ಸದ್ಯಕ್ಕೆ ಅವಳು ಪ್ರೀತಿಯ ಮಾರ್ಗವನ್ನು ಆರಿಸಿಕೊಳ್ಳುವುದು ಉತ್ತಮವೆಂದು ಭಾವಿಸಿದಳು. ಸಾಕು ಎಂದು ವಿರಾಟ್ ತುಂಬ ಕೋಪದಿಂದ ಹೇಳುತ್ತಾನೆ. ಮರುಕ್ಷಣವೇ ಕಾವ್ಯ ಒಂದು ಟಿಶ್ಯೂ ತೆಗೆದುಕೊಂಡು ವಿರಾಟ್ ಕಡೆಗೆ ಹೆಜ್ಜೆ ಹಾಕುತ್ತಾ, ನೀವು ಯಾಕೆ ಇಷ್ಟು ಕೋಪ ಮಾಡಿಕೊಳ್ಳುತ್ತೀರಾ? ಈಗ ಕೋಪದಲ್ಲಿ ನಿಮ್ಮನ್ನೇ ನೀವು ನೋಯಿಸಿಕೊಂಡಿದ್ದೀರಲ್ಲ. ಹೊರಗೆ ಎಲ್ಲರೂ ನಮ್ಮ ಬಗ್ಗೆ ಏನು ಅಂದುಕೊಳ್ಳುತ್ತಾರೆ? ನಾನು ನಿಮಗೆ ಎಷ್ಟು ಕೂಗಿದೆ, ನಿಲ್ಲಿಸಿ, ನನ್ನ ಮಾತು ಕೇಳಿ ಎಂದು. ಆದರೆ ಇಲ್ಲ, ನನ್ನ ಮಾತು ಕೇಳಬಾರದು ಎಂದು ನೀವು ಪ್ರಮಾಣ ಮಾಡಿದ್ದೀರಿ ಅಲ್ವಾ? ಅವಳು ವಿಶಿಷ್ಟವಾದ ಹೆಂಡತಿಯಂತೆ ಅವನಿಗೆ ದೂರು ಹೇಳುತ್ತಿದ್ದಳು ಮತ್ತು ಅದೇ ಸಮಯದಲ್ಲಿ ಟಿಶ್ಯೂಯಿಂದ ಅವನ ಮುಖವನ್ನು ಒರೆಸುತ್ತಿದ್ದಳು. ವಿರಾಟ್ಗೆ ದೂರು ಹೇಳುವಾಗ ಅವಳ ಮುಖದಲ್ಲಿ ನೂರಾರು ಭಾವಗಳು ಬರುತ್ತಿದ್ದವು. ಅದರಲ್ಲಿ ವಿರಾಟ್ ಕಳೆದು ಹೋಗುತ್ತಿದ್ದನು. ಯಾರೊಬ್ಬರ ಮಾತನ್ನು ಕೇಳದ ವಿರಾಟ್ ಇಂದು ಯಾವಾಗ ಕಾವ್ಯಾಳ ಮಾತನ್ನು ಕೇಳುತ್ತಿದ್ದನು? ಕಾವ್ಯ ಅವನಿಗೆ ಇನ್ನೂ ಸ್ವಲ್ಪ ಹತ್ತಿರ ಹೋಗುತ್ತಾಳೆ ಮತ್ತು ಸ್ವಲ್ಪ ತನ್ನ ಕಾಲ್ಬೆರಳುಗಳ ಮೇಲೆ ನಿಲ್ಲುತ್ತಾಳೆ. ಎಷ್ಟರ ಮಟ್ಟಿಗೆ ಎಂದರೆ ವಿರಾಟ್ ಅವಳ ಉಸಿರಾಟವನ್ನು ತನ್ನ ಮುಖದ ಮೇಲೆ ಅನುಭವಿಸುವಷ್ಟು ಹತ್ತಿರ. ಅದು ಅವನನ್ನು ಪ್ರಜ್ಞೆಗೆ ತರಲು ಸಾಕಾಗಿತ್ತು. ಸ್ವಲ್ಪ ಕಡಿಮೆ ಕೋಪ ಮಾಡಿಕೊಳ್ಳಿ ಎಂದು ಅವಳು ಅವನ ಮುಖವನ್ನು ಒರೆಸುತ್ತಾ ಹೇಳುತ್ತಾಳೆ. ಮರುಕ್ಷಣವೇ ವಿರಾಟ್ ಅವಳ ಕೈಯನ್ನು ಹಿಡಿದುಕೊಳ್ಳುತ್ತಾನೆ ಮತ್ತು ಅವಳ ಕೈಯಿಂದ ಟಿಶ್ಯೂವನ್ನು ಕಿತ್ತುಕೊಂಡು, ನಿಮ್ಮ ಕೆಲಸವನ್ನು ನೋಡಿಕೊಳ್ಳಿ, ನಾನು ನಿಮಗೆ ಮೊದಲೇ ಹೇಳಿದ್ದೇನೆ ಮತ್ತು ಕೊನೆಯ ಬಾರಿಗೆ ಮತ್ತೆ ಹೇಳುತ್ತಿದ್ದೇನೆ, ನನ್ನೊಂದಿಗೆ ಸೇರಲು ಪ್ರಯತ್ನಿಸಬೇಡಿ. ಹೀಗೆ ಹೇಳಿ ಅವನು ತಕ್ಷಣವೇ ಅವಳನ್ನು ತನ್ನಿಂದ ದೂರ ತಳ್ಳುತ್ತಾನೆ ಮತ್ತು ತಾನೇ ಕನ್ನಡಿಯ ಮುಂದೆ ಹೋಗಿ ತನ್ನ ಮುಖವನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸುತ್ತಾನೆ. ಕಾವ್ಯ ತನ್ನ ಕಣ್ಣುಗಳಿಂದ ಅವನನ್ನು ಹಿಂಬಾಲಿಸುತ್ತಾ ಮನಸ್ಸಿನಲ್ಲಿ ನಾನು ಈಗಾಗಲೇ ನಿಮ್ಮೊಂದಿಗೆ ಸೇರಿಕೊಂಡಿದ್ದೇನೆ, ಈಗ ಅರಿವಾಗುತ್ತಿದೆ ಅಷ್ಟೇ ಎಂದುಕೊಳ್ಳುತ್ತಾಳೆ. ವಿರಾಟ್ ತನ್ನ ಮುಖವನ್ನು ಸ್ವಚ್ಛಗೊಳಿಸುತ್ತಾನೆ ಮತ್ತು ನಂತರ ಕಾವ್ಯಳನ್ನು ಕೋಪದಿಂದ ನೋಡುತ್ತಾ ಮತ್ತೆ ಸ್ಟಡಿ ರೂಮ್ಗೆ ಹೋಗಲು ಪ್ರಾರಂಭಿಸುತ್ತಾನೆ. ಆದರೆ ಕಾವ್ಯ ಕೂಡ ಎಲ್ಲಿ ಹಿಂದೆ ಉಳಿಯುವವಳು? ಅವಳು ತಕ್ಷಣವೇ ಹೇಳುತ್ತಾಳೆ, ನನ್ನ ಮಾತನ್ನು ಮೊದಲೇ ಕೇಳಿದ್ದರೆ ಇದೆಲ್ಲ ಆಗುತ್ತಿರಲಿಲ್ಲ ಅಲ್ವಾ? ಇದನ್ನು ಕೇಳಿದ ವಿರಾಟ್ ಹಿಂದೆ ತಿರುಗುತ್ತಾನೆ ಮತ್ತು ಕೋಪದಿಂದ ಯು ಎನ್ನುತ್ತಾನೆ. ಕಾವ್ಯ ತಕ್ಷಣ ತನ್ನ ಮುದ್ದಾದ ನಗುವನ್ನು ಬೀರುತ್ತಾ ನಿಮಗೆ ಉಪಹಾರವನ್ನು ಕೊಡಲೇ ಎನ್ನುತ್ತಾಳೆ. ಕ್ಷಣ ಮಾತ್ರದಲ್ಲಿ ವಿರಾಟ್ ಅವಳ ನಗುವಿನಲ್ಲಿ ಕಳೆದು ಹೋದನು. ಆದರೆ ಮರುಕ್ಷಣವೇ ಅವನು ಸ್ಟಡಿ ರೂಮ್ ಒಳಗೆ ಹೋಗಿ ಜೋರಾಗಿ ಬಾಗಿಲು ಮುಚ್ಚುತ್ತಾ, ಈ ಹುಡುಗಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಮತ್ತು ಅದಕ್ಕಿಂತ ದೊಡ್ಡ ವಿಷಯವೆಂದರೆ ನನಗೆ ಏನಾಗಿದೆ, ನಾನು ಯಾಕೆ ಅವಳ ಅರ್ಥವಿಲ್ಲದ ಮಾತುಗಳನ್ನು ಕೇಳಲು ಪ್ರಾರಂಭಿಸಿದೆ, ಅವಳ ನಿಷ್ಪ್ರಯೋಜಕ ಮಾತುಗಳಿಗೆ ಪ್ರತಿಕ್ರಿಯಿಸಲು ಪ್ರಾರಂಭಿಸಿದೆ, ಮತ್ತು ಇದು ಏನು, ನಾನು ಅವಳನ್ನು ಚುಂಬಿಸಿದೆ, ಆದರೆ ಯಾಕೆ? ಅವನು ತನ್ನ ತಲೆಯನ್ನು ಹಿಡಿದುಕೊಂಡು ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾನೆ. ಹೊರಗೆ ನಿಂತಿರುವ ಕಾವ್ಯ ನಗುತ್ತಾ, ನಾನು ಮೊದಲೇ ಹೇಳಿದ್ದೆ ಆಫೀಸಿಗೆ ಹೋಗಬೇಡಿ ಎಂದು, ಆದರೆ ಇಲ್ಲ, ಈಗ ನಿಮ್ಮ ಮರ್ಯಾದೆ ಹಾಳು ಮಾಡಿಕೊಂಡಿದ್ದೀರಲ್ಲ ಎಂದು ಹೇಳುತ್ತಾಳೆ. ಅವಳು ನಗುತ್ತಾ ಹೇಳುತ್ತಿದ್ದಳು. ಆದರೆ ವಿರಾಟ್ ಅವಳನ್ನು ಚುಂಬಿಸಿದ್ದಾನೆ ಎಂದು ಅವಳಿಗೆ ಇನ್ನೂ ತಿಳಿದಿರಲಿಲ್ಲ. ಅಷ್ಟರಲ್ಲಿ ಅವರ ರೂಮಿನ ಬಾಗಿಲು ಬಡಿಯುತ್ತದೆ. ಕಾವ್ಯ ಬಾಗಿಲು ತೆರೆದಾಗ ಗಹನ ನಗುತ್ತಾ ನಿಂತಿದ್ದಳು. ಅತ್ತಿಗೆ, ಅಮ್ಮ ನಿಮ್ಮನ್ನು ಕರೆಯುತ್ತಿದ್ದಾರೆ ಎಂದು ಅವಳು ಹೊರಗಿನಿಂದಲೇ ಹೇಳುತ್ತಾಳೆ. ಅರೆ, ನೀನು ಯಾಕೆ ಹೊರಗೆ ನಿಂತಿದ್ದೀಯಾ, ಒಳಗೆ ಬಾ ಎಂದು ಕಾವ್ಯ ಹೇಳುತ್ತಾಳೆ. ಅರೆ ಇಲ್ಲ ನನ್ನ ಪ್ರೀತಿಯ ಅತ್ತಿಗೆ, ಒಳಗೆ ನೀವು ಮತ್ತು ಅಣ್ಣ ಮತ್ತು ಏನೋ ಏನೋ, ನಾನು ಕಬಾಬ್ನಲ್ಲಿ ಮೂಳೆ ಆಗಲು ಬಯಸುವುದಿಲ್ಲ ಎಂದು ಹೇಳಿ ಅವಳು ಕಾವ್ಯಳನ್ನು ಚುಡಾಯಿಸುತ್ತಾಳೆ ಮತ್ತು ನಂತರ ವೇಗವಾಗಿ ಅಲ್ಲಿಂದ ಓಡಿ ಹೋಗುತ್ತಾಳೆ. ಮೊದಲಿಗೆ ಅವಳು ಈಗ ಏನು ಹೇಳಿ ಹೋದಳು ಎಂದು ಕಾವ್ಯಳಿಗೆ ಅರ್ಥವಾಗುವುದಿಲ್ಲ. ಏನೇನೋ ಮತ್ತು ಕಬಾಬ್ನಲ್ಲಿ ಮೂಳೆ, ಅವಳು ಏನು ಹೇಳಲು ಬಯಸುತ್ತಿದ್ದಳು? ಆದರೆ ಮರುಕ್ಷಣವೇ ಅವಳಿಗೆ ಗಹನಾಳ ಮಾತುಗಳ ಅರ್ಥ ತಿಳಿದಾಗ ಅವಳು ತುಂಬ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾಳೆ. ಈವರೆಗೆ ಅವಳು ವಿರಾಟ್ನನ್ನು ಚುಡಾಯಿಸುತ್ತಿದ್ದಳು, ಅವನನ್ನು ನೋಡಿ ನಗುತ್ತಿದ್ದಳು. ಆದರೆ ಈಗ ಅವಳಿಗೆ ವಿರಾಟ್ ತನ್ನನ್ನು ಚುಂಬಿಸಿದ್ದಾನೆ ಎಂದು ಅರಿವಾಗುತ್ತದೆ. ವಿರಾಟ್ ಇದ್ದಕ್ಕಿದ್ದಂತೆ ತನ್ನನ್ನು ಹತ್ತಿರ ಕೆಳೆದುಕೊಂಡು ನಂತರ ಚುಂಬಿಸಿದ್ದು ಅವಳ ಕಣ್ಣ ಮುಂದೆ ಒಂದು ಚಲನಚಿತ್ರದಂತೆ ತಿರುಗುತ್ತದೆ. ಆ ಸಮಯದಲ್ಲಿ ಅವಳು ಅವಸರದಲ್ಲಿ ಏನನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ಈಗ ಈ ವಿಷಯದ ಅರಿವಾದ ತಕ್ಷಣ ಅವಳ ಇಡೀ ದೇಹದಲ್ಲಿ ಒಂದು ನಡುಕ ಉಂಟಾಗುತ್ತದೆ. ನಾಚಿಕೆಯಿಂದ ಅವಳ ಬಿಳಿ ಕೆನ್ನೆಗಳು ಗುಲಾಬಿ ಬಣ್ಣಕ್ಕೆ ತಿರುಗುತ್ತವೆ ಮತ್ತು ಅವಳು ತಕ್ಷಣ ತನ್ನ ಮುಖವನ್ನು ತನ್ನ ಕೈಗಳಲ್ಲಿ ಮುಚ್ಚಿಕೊಳ್ಳುತ್ತಾಳೆ. ಅವಳ ಉಸಿರಾಟವು ಅಗತ್ಯಕ್ಕಿಂತ ಹೆಚ್ಚಾಗಿ ವೇಗವಾಗಿ ಚಲಿಸುತ್ತಿತ್ತು. ಮತ್ತೊಂದೆಡೆ ಇಂದು ಭಾನುವಾರವಾಗಿದ್ದರಿಂದ ಸಿಯಾಗೆ ಕೂಡ ಶಾಲೆಗೆ ಹೋಗಬೇಕಾಗಿರಲಿಲ್ಲ ಮತ್ತು ರಾಘವ್ಗೂ ರಜೆ ಇತ್ತು. ಅವನು ಈ ಸಮಯದಲ್ಲಿ ತನ್ನ ಮನೆಯ ಮುಂದೆ ಇರುವ ಉದ್ಯಾನದಲ್ಲಿ ಸಿಯಾ ಜೊತೆ ಆಟವಾಡುತ್ತಿದ್ದನು. ಸಿಯಾ ಆಡುತ್ತಾ ಆಡುತ್ತಾ, ಅಪ್ಪ, ಆ ಆಂಟಿ ಯಾವಾಗ ಬರುತ್ತಾರೆ ಎಂದು ಕೇಳುತ್ತಾಳೆ. ರಾಘವ್ ಅವಳ ಕೂದಲನ್ನು ಸರಿಪಡಿಸುತ್ತಾ, ಯಾವ ಆಂಟಿ ಮಗಳೇ ಎಂದು ಕೇಳುತ್ತಾನೆ. ಅರೆ ಅಪ್ಪ, ನಿನ್ನೆ ಮನೆಗೆ ಬಂದ ಆಂಟಿ ಎಂದು ಅವಳು ಕೂಡ ರಾಘವನ ಕೂದಲನ್ನು ಸರಿಪಡಿಸಲು ಪ್ರಾರಂಭಿಸುತ್ತಾಳೆ.
ಇದನ್ನು ನೋಡಿದ ರಾಘವ್ಗೆ ನಗು ಬರುತ್ತದೆ ಮತ್ತು ಅದೇ ಸಮಯದಲ್ಲಿ ಅವನಿಗೆ ವರ್ಷ ನೆನಪಾಗುತ್ತಾಳೆ. ನಿನ್ನೆ ಅವಳು ಹೇಗೆ ಅವನನ್ನು ಬೈಯುತ್ತಿದ್ದಳು ಎಂದು. ನೀವು ಯಾಕೆ ಇನ್ನೊಂದು ಮದುವೆ ಮಾಡಿಕೊಳ್ಳಬಾರದು? ಪ್ರತಿಯೊಬ್ಬ ತಾಯಿಯೂ ಕೆಟ್ಟವರಲ್ಲ. ಇದೆಲ್ಲವನ್ನು ನೆನಪಿಸಿಕೊಳ್ಳುತ್ತಿದ್ದಂತೆ ಅವನ ಹೃದಯದಿಂದ ಒಂದು ಧ್ವನಿ ಬರುತ್ತದೆ. ಹೌದು, ಪ್ರತಿಯೊಬ್ಬ ತಾಯಿಯೂ ಕೆಟ್ಟವರಲ್ಲ, ಆದರೆ ಅವರು ನಿಮ್ಮಂತಿರಬೇಕು. ಗೊತ್ತಿಲ್ಲ ಅವನು ಏನು ಯೋಚಿಸುತ್ತಿದ್ದನೋ, ಆದರೆ ಮರುಕ್ಷಣವೇ ಅವನು ತನ್ನ ಎಲ್ಲ ಆಲೋಚನೆಗಳನ್ನು ಹೊರಹಾಕುತ್ತಾ, ನಾನು ಕೂಡ ಏನು ಯೋಚಿಸುತ್ತಿದ್ದೇನೆ ಎಂದು ಗೊತ್ತಿಲ್ಲ ಎಂದುಕೊಳ್ಳುತ್ತಾನೆ. ಅತ್ತ ವರ್ಷ ಮತ್ತು ಗರಿಮಾ ಇಬ್ಬರು ಒಟ್ಟಿಗೆ ಚಹಾ ಕುಡಿಯುತ್ತಿದ್ದರು. ವರ್ಷ ನಿನ್ನೆ ಹೇಗೆ ಸಿಯಾಳ ಮನೆಗೆ ಬಂದು ರಾಘವನನ್ನು ಗದರಿಸಿದಳು ಎಂದು ಹೇಳುತ್ತಿದ್ದಳು. ಸಿಯಾ ಬಗ್ಗೆ ಮಾತನಾಡುವಾಗ ವರ್ಷ ಮುಖದಲ್ಲಿ ಬೇರೆಯೇ ಹೊಳಪು ಇರುವುದನ್ನು ಗರಿಮಾ ನೋಡುತ್ತಿದ್ದಳು. ಈ ಹಿಂದೆ ವಿರಾಟ್ ಹೆಸರಿನಲ್ಲಿ ಅವಳ ಮುಖದಲ್ಲಿ ಆ ಹೊಳಪು ಇರುತ್ತಿತ್ತು. ಮೊದಲ ಬಾರಿಗೆ ವರ್ಷ ವಿರಾಟ್ ಹೊರತು ಬೇರೆಯವರ ಬಗ್ಗೆ ಮಾತನಾಡಿದ್ದಳು, ಅದು ಒಂದು ಮಗುವಾಗಿದ್ದರೂ ಸಹ. ವರ್ಷ ಸಂತೋಷವಾಗಿರಲು ಪ್ರಾರಂಭಿಸಿದ್ದಳು. ಆದರೆ ಬಹುಶಃ ಈ ವಿಷಯ ಅವಳಿಗೆ ಸ್ವತಃ ತಿಳಿದಿರಲಿಲ್ಲ. ಸಿಯಾ ಎಷ್ಟು ಮುದ್ದಾದ ಮಗು ಮತ್ತು ರಾಘವ್ ಕೂಡ ಅವಳನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ನಿಜವಾಗಿಯೂ ಒಬ್ಬ ತಂದೆಯಂತೆ. ಗರಿಮಾ ಅವಳ ಮುಖದಲ್ಲಿ ಬರುವ ಭಾವನೆಗಳನ್ನು ನೋಡುತ್ತಿದ್ದಳು. ಅಪ್ಪಿತಪ್ಪಿಯೋ ಅಥವಾ ದೇವರ ಇಚ್ಛೆಯಿಂದಲೋ ವರ್ಷ ಆ ತಪ್ಪಾದ ಔಷಧದಿಂದ ಸದ್ಯಕ್ಕೆ ಪಾರಾಗಿದ್ದಳು. ಆದರೆ ಯಾರೋ ಒಬ್ಬರಿಗೆ ಅವಳು ಜೀವಂತವಾಗಿರುವುದು ಸಹಿಸಲಾಗಲಿಲ್ಲ. ಅವನು ಅವಳನ್ನು ಸಾಯುವಂತೆ ನೋಡಲು ಬಯಸುತ್ತಿದ್ದನು. ಕೋಪದಿಂದ ಅವನು ಮತ್ತೆ ಡಾಕ್ಟರ್ಗೆ ಕರೆ ಮಾಡುತ್ತಾನೆ. ನಂಬರ್ ನೋಡಿದ ತಕ್ಷಣ ಡಾಕ್ಟರ್ ಬೆವರಿಳಿದು ಹೋಗುತ್ತಾನೆ. ಅವನು ಒಂದು ದೀರ್ಘ ಉಸಿರು ತೆಗೆದುಕೊಂಡು ಫೋನ್ ಎತ್ತುತ್ತಾನೆ. ಎದುರಿನಿಂದ ಯಾರೋ ಗರ್ಜಿಸುತ್ತಾ, ಆ ಹುಡುಗಿ ಇನ್ನೂ ಯಾಕೆ ಜೀವಂತವಾಗಿದ್ದಾಳೆ? ನಿನಗೆ ಇನ್ನು ಎಷ್ಟು ಸಮಯ ಬೇಕು? ನೀನು ಏನು ಮಾಡಲು ಸಾಧ್ಯವಿಲ್ಲದಿದ್ದರೆ ಹೇಳು, ನಾನು ನನ್ನ ಕೆಲಸವನ್ನು ಬೇರೆಯವರಿಂದ ಮಾಡಿಕೊಳ್ಳುತ್ತೇನೆ ಎನ್ನುತ್ತಾರೆ. ಡಾಕ್ಟರ್ ಮಧ್ಯದಲ್ಲೇ, ಸರ್ ಸರ್ ಸ್ವಲ್ಪ ಸಮಯ ಕೊಡಿ, ನಾನು ಅವಳಿಗೆ ಹೇಳಿರುವ ಕಾಯಿಲೆಗೆ ಅನುಗುಣವಾಗಿ ಅವಳನ್ನು ಕೊಲ್ಲಬೇಕಾಗುತ್ತದೆ ಅಲ್ವಾ? ನಾನು ಅವಳ ಔಷಧಿಗಳ ಡೋಸನ್ನು ಹೆಚ್ಚಿಸಿದ್ದೇನೆ, ಕೆಲವೇ ದಿನಗಳಲ್ಲಿ ನಿಮಗೆ ಅವಳ ಸಾವಿನ ಸುದ್ದಿ ಸಿಗುತ್ತದೆ ಎನ್ನುತ್ತಾನೆ. ಇನ್ನೇನು ಕೆಲವು ದಿನಗಳು, ಇಲ್ಲದಿದ್ದರೆ ನೀನು ನಿನ್ನ ಬಗ್ಗೆ ಯೋಚಿಸಿಕೋ ಎಂದು ಹೇಳಿ ಅವನು ಕೋಪದಿಂದ ಫೋನ್ ಕಟ್ಟು ಮಾಡುತ್ತಾನೆ. ಡಾಕ್ಟರ್ನ ಹಣೆಯ ಮೇಲೆ ಬೆವರಿನ ಹನಿಗಳು ಮೂಡುತ್ತವೆ. ಅವನು ತಕ್ಷಣ ಒಂದು ಲೋಟ ನೀರನ್ನು ತೆಗೆದುಕೊಂಡು ಗುಟು ಗುಟು ಎಂದು ಕುಡಿಯುತ್ತಾನೆ ಮತ್ತು ತನ್ನ ಮುಖವನ್ನು ಕರವಸ್ತ್ರದಿಂದ ಒರೆಸಿಕೊಳ್ಳುತ್ತಾನೆ. ಆದರೆ ಮರುಕ್ಷಣವೇ ಅವನಿಗೆ ಒಂದು ವಿಷಯ ನೆನಪಾಗುತ್ತದೆ. ಮನಸ್ಸಿನಲ್ಲಿ ವರ್ಷಾಳ ಔಷಧವನ್ನು ಬದಲಾಯಿಸಿ ಎಷ್ಟು ದಿನಗಳಾಗಿವೆ, ಆದರೆ ಇಲ್ಲಿಯವರೆಗೆ ಅವಳ ಯಾವುದೇ ಕರೆ ಏಕೆ ಬಂದಿಲ್ಲ? ಅವಳು ಬೇರೆ ಯಾವುದಾದರೂ ಡಾಕ್ಟರ್ ಬಳಿ ಹೋಗಿರಬಹುದಾ? ಹಾಗೇನಾದರೂ ಆದರೆ ನನ್ನ ಎಲ್ಲ ರಹಸ್ಯ ಬಯಲಾಗುತ್ತದೆ. ಇಲ್ಲ ಇಲ್ಲ, ಹಾಗಾಗಬಾರದು ಎಂದು ಅವನು ಗಾಬರಿಯಿಂದ ಹೇಳುತ್ತಾನೆ. ಅತ್ತ ವರ್ಷ ಕೂಡ ಗರಿಮಾ ಜೊತೆ ಈ ವಿಷಯವನ್ನೇ ಮಾತನಾಡುತ್ತಿದ್ದಳು. ಡಾಕ್ಟರ್ ಹೇಳಿದ್ರು ದಿನದಿಂದ ದಿನಕ್ಕೆ ಅವಳ ಸ್ಥಿತಿ ಹದಗೆಡುತ್ತದೆ ಎಂದು. ಆದರೆ ಈಗ ಅವಳಿಗೆ ಯಾವುದೇ ತೊಂದರೆ ಇಲ್ಲ, ತಲೆನೋವು ಇಲ್ಲ, ಆತಂಕ ಇಲ್ಲ, ಏನೂ ಇಲ್ಲ. ಇದು ಹೇಗೆ ಸಾಧ್ಯ ಎಂದು ವರ್ಷ ಆಶ್ಚರ್ಯದಿಂದ ಗರಿಮಾಳನ್ನು ಕೇಳುತ್ತಾಳೆ. ಗರಿಮಾ, ಯಾಕಾಗಬಾರದು? ಆ ಡಾಕ್ಟರ್ ದೇವರಿಗಿಂತ ದೊಡ್ಡವನಲ್ಲ ಅಲ್ವಾ? ದೇವರು ಬಯಸಿದರೆ ಏನಾಗಬಾರದು? ಬಹುಶಃ ನೀನು ಗುಣಮುಖವಾಗುತ್ತಾ ಇರಬಹುದು ಮತ್ತು ಡಾಕ್ಟರ್ ಏನು ಹೇಳಿದ್ರೋ ಅದು ತಪ್ಪಾಗಿರಬಹುದು, ಏನಾದರೂ ಆಗಬಹುದು ವರ್ಷ ಎನ್ನುತ್ತಾಳೆ.
ಅವಳ ಮಾತಿಗೆ ವರ್ಷ ಇದ್ದಕ್ಕಿದ್ದಂತೆ ಮೌನವಾಗುತ್ತಾಳೆ ಮತ್ತು ತನ್ನ ತಲೆಯನ್ನು ತಗ್ಗಿಸಿ ಏನೋ ಆಳವಾಗಿ ಯೋಚಿಸಲು ಪ್ರಾರಂಭಿಸುತ್ತಾಳೆ. ಮತ್ತೊಂದೆಡೆ ಮನೆಯಲ್ಲಿ ವಿರಾಟ್ ತನ್ನ ಸ್ವಂತ ಕೃತ್ಯಕ್ಕೆ ತುಂಬ ವಿಚಿತ್ರವಾಗಿ ಭಾವಿಸುತ್ತಿದ್ದನು. ಅವನು ಸ್ಟಡಿ ರೂಮ್ನಿಂದ ಹೊರಗೆ ಬರುತ್ತಲೇ ಇರಲಿಲ್ಲ. ಅದೇ ರೀತಿ ಈಗ ಕಾವ್ಯ ಕೂಡ ಅದೇ ಸ್ಥಿತಿಯಲ್ಲಿ ಇದ್ದಳು. ಮೊದಲು ಅವಳು ಕೇವಲ ವಿರಾಟ್ ತನ್ನನ್ನು ಚುಂಬಿಸಿದನು ಚುಂಬಿಸಿದನು ಎಂದು ಅವನನ್ನು ನೋಡಿ ನಗುತ್ತಿದ್ದಳು. ಆದರೆ ಯಾವಾಗ ಅವಳು ತನ್ನನ್ನೇ ಚುಂಬಿಸಿದ್ದಾನೆ ಎಂದು ಅರಿವಾಗುತ್ತದೋ ಅವಳು ತನ್ನ ಹೆಚ್ಚಿದ ಹೃದಯ ಬಡಿತವನ್ನು ಶಾಂತಗೊಳಿಸುತ್ತಾ ಕನ್ನಡಿ ಮುಂದೆ ಹೋಗಿ ತನ್ನನ್ನು ನೋಡಿಕೊಳ್ಳುತ್ತಾಳೆ. ಅವಳ ಲಿಪ್ಸ್ಟಿಕ್ ಕೂಡ ಹರಡಿಕೊಂಡಿತ್ತು. ಇದನ್ನು ನೋಡಿದ ಅವಳು ನಾಚಿಕೆಯಿಂದ ನೀರಾಗುತ್ತಾಳೆ. ಈಗ ಅವಳು ಕೂಡ ಕೋಣೆಯಿಂದ ಹೊರಗೆ ಹೋಗಲು ವಿಚಿತ್ರವಾಗಿ ಭಾವಿಸುತ್ತಿದ್ದಳು. ಮೇಲಾಗಿ ಗಹನ ಅವಳನ್ನು ಯಾವ ರೀತಿ ಚುಡಾಯಿಸಿ ಹೋದಳೋ ಅದರ ನಂತರ ಅವಳು ಕೋಣೆಯಿಂದ ಹೊರಗೆ ಹೋಗಲು ಧೈರ್ಯವೇ ಮಾಡುತ್ತಿರಲಿಲ್ಲ. ಹುಚ್ಚ, ತನ್ನನ್ನು ತಾನೇ ಹಾಸ್ಯಾಸ್ಪದವನ್ನಾಗಿಸಿಕೊಂಡಿದ್ದಲ್ಲದೆ ನನ್ನನ್ನು ಕೂಡ ಹಾಸ್ಯಾಸ್ಪದವಾಗಿಸಿದ. ಗಹನ ಎಷ್ಟು ನಗುತ್ತಿದ್ದಳು. ಎಲ್ಲರೂ ಏನು ಅಂದುಕೊಳ್ಳುತ್ತಿರಬಹುದು? ಚುಂಬಿಸಿ ಹೊರಗೆ ಹೋದ ರೀತಿ ಪ್ರತಿದಿನ ನನ್ನನ್ನು ಚುಂಬಿಸಿಯೇ ಆಫೀಸ್ಗೆ ಹೋಗುವವನಂತೆ ಏನು ಬೇಕಾದರೂ ಮಾತನಾಡುತ್ತಿದ್ದಳು ಮತ್ತು ಅದೇ ಸಮಯದಲ್ಲಿ ತನ್ನ ಮುಖವನ್ನು ಸ್ವಚ್ಛಗೊಳಿಸುತ್ತಿದ್ದಳು. ಈಗ ಅವಳಿಗೆ ಹಸಿವಿನ ಭಾವನೆಯೂ ಬರಲು ಪ್ರಾರಂಭಿಸಿತ್ತು. ಏಕೆಂದರೆ ಅವಳು ಬೆಳಿಗ್ಗೆಯಿಂದ ಏನನ್ನೂ ತಿಂದಿರಲಿಲ್ಲ ಮತ್ತು ಅವಳು ವಿರಾಟ್ಗಾಗಿ ತಯಾರಿಸಿದ ಉಪಹಾರವು ತಣ್ಣಗಾಯಿತು. ಆದ್ದರಿಂದ ಆ ಆಹಾರಕ್ಕೆ ಯಾವುದೇ ಅರ್ಥವಿಲ್ಲ. ಅವಳು ತನ್ನ ಹೊಟ್ಟೆಯನ್ನು ಹಿಡಿದುಕೊಂಡು ತುಂಬ ಹಸಿವಾಗುತ್ತಿದೆ, ಆದರೆ ನಾನು ಹೇಗೆ ಹೊರಗೆ ಹೋಗಲಿ ಎಂದು ಹೇಳಿ ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾಳೆ. ಒಳಗೆ ಸ್ಟಡಿ ರೂಮ್ನಲ್ಲಿ ವಿರಾಟ್ಗೂ ಹಸಿವಿನ ಭಾವನೆಯಾಗುತ್ತಿತ್ತು. ಏಕೆಂದರೆ ಅವನು ರಾತ್ರಿಯು ಏನನ್ನೂ ತಿಂದಿರಲಿಲ್ಲ. ಆದ್ದರಿಂದ ಹಸಿವಾಗುವುದು ಸಹಜವಾಗಿತ್ತು. ಕಾವ್ಯ ಅವನಿಗಾಗಿ ತಯಾರಿಸಿದ ಉಪಹಾರವನ್ನು ಅವನು ಕೂಡ ತಿಂದಿರಲಿಲ್ಲ. ಬಹಳ ಸಮಯದವರೆಗೆ ಅವನು ತನ್ನನ್ನು ನಿಯಂತ್ರಿಸಲು ಪ್ರಯತ್ನಿಸಿದನು. ಆದರೆ ಎಷ್ಟು ಸಮಯ? ಹಸಿವನ್ನು ಯಾರಾದರೂ ತಡೆಯಲು ಸಾಧ್ಯವೇ? ಅವನಿಗೆ ತಾಳ್ಮೆ ಕಳೆದು ಹೋದಾಗ ಅವನು ಸ್ಟಡಿ ರೂಮ್ನಿಂದ ಹೊರಗೆ ಬರಲೇಬೇಕಾಗುತ್ತದೆ. ಬಾಗಿಲು ತೆರೆಯುವ ಶಬ್ದ ಕಾವ್ಯಳ ಕಿವಿಗಳಿಗೆ ತಲುಪಿದಾಗ ಅವಳಿಗೆ ತುಂಬ ವಿಚಿತ್ರವಾದ ಭಾವನೆ ಬರಲು ಪ್ರಾರಂಭವಾಗುತ್ತದೆ. ಈಗ ಅವಳು ವಿರಾಟ್ನಿಂದಲೂ ನಾಚಿಕೆ ಪಡುತ್ತಿದ್ದಳು. ಗೊತ್ತಿಲ್ಲ ಅವನು ನನ್ನ ಬಗ್ಗೆ ಏನು ಯೋಚಿಸುತ್ತಿರಬಹುದು, ಎಂತಹ ಹುಡುಗಿ, ನಾನು ಚುಂಬಿಸಿದರೆ ಆದರೆ ಬದಲಿಗೆ ನನಗೆ ಯಾವುದೇ ವ್ಯತ್ಯಾಸವಾಗಲಿಲ್ಲ, ಹೇಗೆ ಹುಚ್ಚರಂತೆ ನಗುತ್ತಿದ್ದೆ ನಾನು, ಗೊತ್ತಿಲ್ಲ ಈಗ ಏನೇನೋ ಹುಚ್ಚುಚ್ಚಾಗಿ ಯೋಚಿಸುತ್ತಿರಬಹುದು ಎಂದುಕೊಳ್ಳುತ್ತಾಳೆ. ಅಷ್ಟರಲ್ಲಿ ವಿರಾಟ್ ಬಾಗಿಲು ತೆರೆದು ಹೊರಗೆ ಬರುತ್ತಾನೆ. ಅವನ ಹೆಜ್ಜೆಗಳ ಶಬ್ದ ಕೇಳಿದ ತಕ್ಷಣ ಕಾವ್ಯ ತನ್ನ ಮುಖವನ್ನು ತನ್ನ ಕೈಗಳಿಂದ ಮುಚ್ಚಿಕೊಳ್ಳುತ್ತಾಳೆ. ವಿರಾಟ್ನ ದೃಷ್ಟಿ ಮೊದಲು ಅವಳ ಮೇಲೆಯೇ ಬೀಳುತ್ತದೆ. ಅವಳು ಸೋಫಾದ ಮೂಲೆಯಲ್ಲಿ ಕುಳಿತಿದ್ದಳು. ಅದು ಕೂಡ ಸೋಫಾಗೆ ಅಂಟಿಕೊಂಡಂತೆ. ಅವಳು ತನ್ನ ದುಪ್ಪಟ್ಟದಿಂದ ತನ್ನನ್ನು ಮುಚ್ಚಿಕೊಂಡಿದ್ದಳು ಮತ್ತು ತನ್ನ ಮುಖವನ್ನು ತನ್ನ ಕೈಗಳಿಂದ ಮುಚ್ಚಿಕೊಂಡಿದ್ದಳು ಎಂದು ಅವನು ನೋಡುತ್ತಾನೆ. ಇದನ್ನು ನೋಡಿದ ವಿರಾಟ್ ಆಶ್ಚರ್ಯಚಕಿತನಾಗುತ್ತಾನೆ. ನೀನು ಹೀಗೆ ಏಕೆ ಕುಳಿತಿದ್ದೀಯಾ? ಅವನು ನೇರವಾಗಿ ಅವಳನ್ನು ಪ್ರಶ್ನಿಸುತ್ತಾನೆ. ಅದು ಅದು ನನಗೆ ತುಂಬ ನಾಚಿಕೆಯಾಗುತ್ತಿದೆ ಎನ್ನುತ್ತಾಳೆ ಕಾವ್ಯ. ನಾಚಿಕೆಯಾಗುತ್ತಿದೆಯಾ? ಆದರೆ ಯಾಕೆ? ವಿರಾಟ್ ತನ್ನ ಹಣೆಯ ಮೇಲೆ ಗೆರೆಗಳನ್ನು ಮೂಡಿಸುತ್ತಾ ಹೇಳುತ್ತಾನೆ. ಇದನ್ನು ಕೇಳಿದ ತಕ್ಷಣ ಕಾವ್ಯ ತನ್ನ ಕೈಗಳನ್ನು ಮುಖದಿಂದ ತೆಗೆದುಹಾಕುತ್ತಾಳೆ ಮತ್ತು ತಕ್ಷಣ ಎದ್ದು ಅವನ ಬಳಿ ಹೋಗುತ್ತಾ, ಓಹೋ, ಎಷ್ಟು ನಾಟಕ ಮಾಡುತ್ತಿದ್ದೀರಿ, ನಿಮಗೆ ಏನೂ ಗೊತ್ತಿಲ್ಲದ ಹಾಗೆ. ನೀವು ಏನು ಮಾಡಿದ್ರಿ, ಅದರ ನಂತರ ಈಗ ನನಗೆ ಹೊರಗೆ ಹೋಗಲು ನಾಚಿಕೆಯಾಗುತ್ತಿದೆ ಎನ್ನುತ್ತಾಳೆ. ಇದನ್ನು ಕೇಳಿ ವಿರಾಟ್ ಕೂಡ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾನೆ ಮತ್ತು ಏನನ್ನು ಹೇಳಲು ಸಾಧ್ಯವಾಗುವುದಿಲ್ಲ. ಕಾವ್ಯ ತನ್ನ ಎರಡು ಕೈಗಳನ್ನು ಸೊಂಟದ ಮೇಲೆ ಇಟ್ಟುಕೊಂಡು ಮತ್ತು ನನಗೆ ತುಂಬ ಹಸಿವಾಗುತ್ತಿದೆ ಮತ್ತು ನಾನು ಹೊರಗೆ ಹೋಗಲು ಕೂಡ ಸಾಧ್ಯವಾಗುತ್ತಿಲ್ಲ, ಈಗ ಹೇಗಾದರೂ ಮಾಡಿ ನನಗೆ ಉಪಹಾರ ತನ್ನಿ, ಇಲ್ಲದಿದ್ದರೆ ನಾನು ತಾತನಿಗೆ ಎಂದು ಹೇಳುತ್ತಾ ಸುಮ್ಮನಾಗುತ್ತಾಳೆ. ಮತ್ತು ವಿರಾಟ್ ಮತ್ತೆ ತನ್ನನ್ನು ಚುಂಬಿಸಬಾರದೆಂದುಕೊಂಡು ತಕ್ಷಣ ತನ್ನ ಮುಖವನ್ನು ಬೇರೆ ಕಡೆಗೆ ತಿರುಗಿಸುತ್ತಾಳೆ. ಅವಳ ವರ್ತನೆ ನೋಡಿ, ಅವಳ ಮುಗ್ಧತೆ ನೋಡಿ ವಿರಾಟ್ ಮುಖದಲ್ಲಿ ನಗು ಮೂಡುತ್ತದೆ. ಮುಂದುವರಿಯುವುದು.